ಬೆಳಿಗ್ಗೆನೆ ಎದ್ದಿದ ತಕ್ಷಣ ಕ್ಲೀನಾಗಿ ರೆಡಿ ಆಗಿಬಿಟ್ಟು ಹೊರಗಡೆ ನಿಂತಿದ್ದೆ. ನಮ್ಮ ಅಪ್ಪಾಜಿ ಬಂದು ನನಗೆ ಕರ್ಕೊಂಡು ಹೋದ್ರು. ಹೋಗಿ ಅಲ್ಲಿ ರೈಲ್ವೆ ಸ್ಟೇಷನ್ ಹತ್ರ ಬಿಟ್ರು. ಬಿಟ್ಟಿದ ತಕ್ಷಣ ರೈಲ್ವೆ ಸ್ಟೇಷನ್ ಅಲ್ಲಿ ಕೂತ್ಕೊಂಡು ಆರಾಮಾಗಿ ನನ್ನ ಯೂಟ್ಯೂಬ್ ಚಾನಲ್ JRF show ಟೈಮ್ದು shorts ಹಾಕಿ ಶಾರ್ಟ್ಸ್ ಅಪ್ಲೋಡ್ ಮಾಡ್ಬಿಟ್ಟು ಟ್ರೈನಿಗೆ ವೇಟ್ ಮಾಡ್ತಾ ಇದ್ರು. 7:20ಕ್ಕೆ ಹೊರಡುವಂತಹ ಟ್ರೈನ್ 7:45 ಆದ್ರೂ ಬಂದಿಲ್ಲ. ಕೊನೆಗೆ 7:50ಕ್ಕೆ ಟ್ರೈನ್ ಬಂತು. ರಶ್ ಇತ್ತು, ನಿಂತ್ಕೊಂಡು ಹೋದೆ. ಯಶವಂತಪುರ ಬಂದಾಗ ಸೀಟ್ ಸಿಕ್ತು, ಆದ್ರೆ ಕೂತ್ಕೊಂಡೆ. ಅಲ್ಲಿ ನೋಡಿದ್ರೆ ಯಶವಂತಪುರದಲ್ಲಿ ಜಾಸ್ತಿ ಹೊತ್ತು ನಿಲ್ಸಿದ್ದ, ಅದು ಬೇಜಾರಾಗೋಯ್ತು. ಟೈಮ್ ಆಗ್ತಾ ಇದೆಯಲ್ಲ ಅಂತ ಹೇಳ್ಬಿಟ್ಟು ರ್ಯಾಪಿಡೋನಲ್ಲಿ ಬುಕ್ ಮಾಡ್ಕೊಂಡು ಹೋಗೋಣ ಅಂತಂದ್ರೆ ಕರೆನ್ಸಿ ಬೇರೆ ಖಾಲಿ, ಜೇಬಲ್ಲಿ ನೋಡಿದ್ರೆ ಕ್ಯಾಶ್ ಬೇರೆ ಇಲ್ಲ.
ನಾನು ಬಡವ, ನೊಂದಿದ್ದೇನೆ, ದುಡ್ಡಿಲ್ಲ ನನ್ನ ಹತ್ರ.
9:30ಗೆ ನೋಡಿದ್ರೆ ಆಫೀಸಲ್ಲಿ ಇರೋನು 9:40 ಆದ್ರೂ ರೈಲ್ವೆ ಸ್ಟೇಷನ್ ಅಲ್ಲಿ ಇದ್ದೀನಿ. ಹೆಂಗೋ ಬೇಗ ಬೇಗ ನಡ್ಕೊಂಡು ಹೋದೆ. ಆದಷ್ಟು ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ಬಂದು ತಿಂಡಿ ತಿನ್ಕೊಂಡು ಆರಾಮಾಗಿ ಕೆಳಗಡೆ ಹೋಗಿ ಕೆಲಸ ಮಾಡ್ಕೊಂಡು ಕೂತಿದ್ದೆ. ಅದೇ ಟೈಮಲ್ಲಿ ಟೈಮ್ ಆಯ್ತು. 2:30ಗೆ ಹೋಗಿ ಬಾಕ್ಸ್ ಓಪನ್ ಮಾಡಿದ್ರೆ ಬಾಕ್ಸ್ ಓಪನ್ ಆಗಿಲ್ಲ. ಅದಕ್ಕೆ ಮಾತಿಗೆ ಬಗ್ಗಿಲ್ಲ ಅಂತ ಅಂದ್ರೆ ದಂಡಂ ದಶಗುಣಂ ಅಂತ ಎರಡ್ ಸತಿ ಗೋಡೆಗೆ ಹೊಡೆದೆ. ಹೊಡೆದ ತಕ್ಷಣ ಓಪನ್ ಆಯ್ತು. ಊಟ ಮಾಡ್ಕೊಂಡು ನಮ್ಮ ಕೊಲೀಗು ನಮ್ಮ ಅಣ್ಣ ಗೇಮ್ ಆಡ್ತಾ ಇದ್ರು. ಅವ್ರನ್ನ ನೋಡ್ಕೊಂಡು ಕೆಳಗಡೆ ಬಂದು ಕೆಲಸ ಮಾಡ್ಕೊಂಡು ಅಲ್ಲಿಂದ ಹೊರಟೆ. ಕಿವಿಗೆ ಬ್ಲೂಟೂತ್ ಹಾಕೊಂಡು FM ಕೇಳ್ಕೊಂಡು ಅಲ್ಲಿಂದ ಕಾಡು ಮಲ್ಲೇಶ್ವರ ದೇವಸ್ಥಾನದಿಂದ ನಡ್ಕೊಂಡು ಬಂದ್ಬಿಟ್ಟೆ. ರೈಲ್ವೆ ಸ್ಟೇಷನ್ ಅಲ್ಲಿ ಬಂದು ನೋಡಿದ್ರೆ ಟ್ರೈನ್ ಯಾವತ್ತು ಪ್ಲಾಟ್ಫಾರ್ಮ್ ನಂಬರ್ 2ಕ್ಕೆ ಬರೋದು, ಇವತ್ತು 1ಕ್ಕೆ ಬಂದಿತ್ತು. ಎಲ್ಲರೂ ನೋಡಿದ್ರೆ ಬಾಹುಬಲಿ ಕ್ಲೈಮ್ಯಾಕ್ಸ್ ಯುದ್ಧದಲ್ಲಿ ಜಂಪ್ ಮಾಡಿ ಬಂದಂಗೆ ಟ್ರ್ಯಾಕ್ ನ ಜಂಪ್ ಮಾಡಿ ಬಂದ್ರು. ಫೈನಲ್ ಆಗಿ ಅರಸೀಕೆರೆ ಪ್ಯಾಸೆಂಜರ್ ಮಾಮೂಲಿಗಿಂತ ಇವತ್ತು ಲೇಟ್ ಆಗಿ ಬಂತು. ಸ್ಲೀಪರ್ ನೋಡಿದ್ರೆ ಸಿಕ್ಕಿಲ್ಲ, ಅದಕ್ಕೆ ವಿಂಡೋ ಸೀಟ್ ಸಿಕ್ತು. ಕೂತ್ಕೊಂಡು ಅಲ್ಲಿಂದ ಬಂದೆ. ಯಶವಂತಪುರದಲ್ಲಿ ಫುಲ್ ರಶ್ ಆಗೋಯ್ತು. ಟೈಮ್ ನೋಡಿದ್ರೆ 7:08 ಆಗಿ. ಹಂಗೆ FM ನ ಕೇಳ್ಕೊಂಡು ಆರಾಮಾಗಿ ವಿಂಡೋನಿ ನೋಡ್ಕೊಂಡು ಸ್ವಲ್ಪ ನಿದ್ದೆ ಬಂತು. ನಿದ್ದೆ ಮಾಡ್ಕೊಂಡು ಫೈನಲ್ ಆಗಿ ತುಮಕೂರ್ಗೆ ಬಂದೆ. ಟ್ರೈನಿಂದ ಇಳಿಯೋಕೆ 10 ನಿಮಿಷ ಆಯ್ತು. ನಮ್ ತಂದೆ ನೋಡಿದ್ರೆ ಬಂದು ವೇಟ್ ಮಾಡ್ತಾ ಇದ್ರು. ಅಲ್ಲಿಂದ ಬಂದು ಮನೆಗೆ ಬಂದು ಊಟ ಮಾಡ್ಕೊಂಡು ಮಾಲ್ಕೊಂಡ್ಬಿಟ್ಟೆ ಗುರು.